ನಮಸ್ತೆ ಎಲ್ಲರಿಗೂ. ನಿಮ್ಮ ಜನ್ಮ ಸಂಖ್ಯೆ 1, 10, 19, 28 ಆಗಿದ್ದಲ್ಲಿ ನೀವು 1 ಸೀರೀಸ್ಗೆ ಸೇರ್ತೀರ. 2026ನೇ ವರ್ಷ ಹೇಗಿರುತ್ತೆ? ಹಾಗೆ ಸನ್ ಪ್ಲಸ್ ಸನ್ ಎನರ್ಜಿ ಅಂತ ಕರಿತೀವಿ. ಅಂದರೆ ನಿಮ್ಮ 1 ಸೀರೀಸು ಸನ್, ಹಾಗೆ 2026ನ ಕೂಡಿದರೆ ಬರ್ತಕ್ಕಂಥದ್ದು 1 is equal to sun, double power. ಈ ವರ್ಷ ನಿಮ್ಮ ಲೈಫಲ್ಲಿ ಮುಖ್ಯವಾದ ವರ್ಷ. ಯಾರು ಈ 1 ಸೀರೀಸಲ್ಲಿ ಹುಟ್ಟಿದ್ದೀರಾ, ಈ ವರ್ಷ ಲೀಡರ್ಶಿಪ್ ರೋಲ್ ಜಾಸ್ತಿ ಬರುತ್ತೆ. ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಈ ವರ್ಷದಲ್ಲಿ ಇಂಡಿವಿಜುವಲ್ ಡಿಸಿಷನ್ಸ್ ಮಾಡ್ತೀರಾ, ಹೊಸ ಹೊಸ್ದಾಗಿ ಏನಾರು ಸ್ಟಾರ್ಟ್ ಮಾಡಿದರೆ ಪರ್ಮನೆಂಟಾಗಿ ಉಳಿತಕ್ಕಂಥದ್ದು ತೋರಿಸ್ತಾ ಇದೆ. ಯಾಕೆಂದರೆ ಸನ್ ಎನರ್ಜಿ ಅಂತ ಕರಿತೀವಿ. ನೀವೇನೇ ಹೊಸ್ದಾಗಿ ಸ್ಟಾರ್ಟ್ ಮಾಡಿ ಸ್ವಲ್ಪ ಎನರ್ಜಿ is good. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಚಾನ್ಸಸ್ ಹೈ ತೋರಿಸ್ತಾ ಇದೆ. ನ್ಯೂಮರಾಲಜಿ ಪ್ರಕಾರ ಪ್ರಮೋಷನ್ಸ್ ಹೈ ಪಾಸಿಬಿಲಿಟಿ. ಹಾಗೆ ಹೊಸ ಹೊಸ ಜಾಬ್ ಆಗೋರಿಗೆ ಜಾಬ್ ಸಿಗ್ತಕ್ಕಂಥದ್ದು, ನೇಮ್ ಆ್ಯಂಡ್ ಫೇಮ್ ಜಾಸ್ತಿ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ, ಲೈಫು ಸ್ವಲ್ಪ ಬದಲಾವಣೆ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಜಾಬ್ನ ಚೇಂಜ್ ಮಾಡೋರಿಗೆ ತುಂಬ ಒಳ್ಳೆಯ ಇಯರ್ ಅಂತ ಹೇಳ್ತೀವಿ. ಬೆಟರ್ ಸ್ಯಾಲ್ರಿ ಸಿಗ್ತಕ್ಕಂಥದ್ದು. ಇಲ್ಲ ನಾನು ಹೊಸ ಜಾಬ್ ಹುಡುಕ್ತಾ ಇದ್ದೀನಿ, ಒಳ್ಳೆ ಸ್ಯಾಲ್ರಿಗೆ ಹೋಗ್ತೀನ, ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಹಾಗೆ ಜಾಬ್ ಚೇಂಜ್ ಮಾಡ್ತೀನಿ, ಬೆಟರ್ ಸ್ಯಾಲ್ರಿ ಸಿಗುತ್ತಾ, ಒಳ್ಳೆ ಸ್ಯಾಲ್ರಿ ಸಿಗ್ತಕ್ಕಂಥದ್ದು. ಹಾಗೆ ವೀಕ್ಷಕರೇ, ಮೈಂಡಲ್ಲಿ ಇಟ್ಕೋಬೇಕು, ನ್ಯೂಮರಾಲಜಿ ಅಂತಕ್ಕಂಥದ್ದು 20% ಫಲ ಕೊಡುತ್ತೆ, ಉಳಿದಿದ್ದು 80% ನಿಮ್ಮ ಜಾತಕ. ಏಕೆಂದರೆ ಕೋಟ್ಯಾಂತರ ಜನ, ಲಕ್ಷಾಂತರ ಜನ ಇದೇ ನಂಬರಲ್ಲಿ ಹುಟ್ಟಿರ್ತಾರೆ. ಎಲ್ಲರಿಗೂ ಒಂದೇ ಫಲ ಬರುತ್ತಾ? ಬರುತ್ತೆ. ಆದರೆ 20% ಸಿಗುತ್ತಾ, 50% ಸಿಗುತ್ತಾ, 100% ಸಿಗುತ್ತಾ, ನಿಮ್ಮ ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಿಮ್ಮ ಜಾತಕ ಈ ವರ್ಷ ನಾನು ಹೇಳಿದ್ರಲ್ಲಿ ಚೆನ್ನಾಗಿದ್ದರೆ ಈ ನ್ಯೂಮರಾಲಜಿ ಬಂದ್ಬಿಟ್ಟು ನಿಮ್ಮ ಲೈಫಲ್ಲಿ ಮಿರಾಕಲ್ ಹೈಲೈಟ್ ಮಾಡುತ್ತೆ, ಮೈಂಡಲ್ಲಿ ಇಟ್ಕೊಳ್ಳಿ. ಹಾಗೆ ಬಾಸಿಂದ ಹೊಗಳಿಕೆಗಳು, ಕಿರಿಕಿದ್ರೆ ಕಡಿಮೆ ಆಗ್ತಕ್ಕಂಥದ್ದು, ಎಲ್ಲ ರೀತಿಯೂ ಕೂಡ ಬಾಂಧವ್ಯಗಳು ಜಾಬಲ್ಲಿ ಎಕ್ಸಲೆಂಟ್ ಆಗ್ತಕ್ಕಂಥದ್ದು ಈ 1 ಸೀರೀಸ್ ಅವ್ರಿಗೆ ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ನೇಮ್ ಆ್ಯಂಡ್ ಫೇಮ್ ಎಲ್ಲ ಕಡೆ ಓಡಾಡುತ್ತೆ ನಿಮ್ಮದು. ಹಾಗೆ ಹೊಸ ಹೊಸ ಆವಿಷ್ಕಾರ ಏನಾದರೂ ತಂದರೆ ನೀವು ಡೆಫಿನೆಟ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಕೆರಿಯರ್ ಗ್ರೋತ್ಗೆ 1 ಸೀರೀಸ್ ಅವ್ರಿಗೆ ಎಕ್ಸಲೆಂಟ್, ಎಕ್ಸಲೆಂಟ್, ಎಕ್ಸಲೆಂಟ್. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಇಂಡಿವಿಜುವಲ್ ಏನಾದರೂ ಡಿಸಿಷನ್ಸ್ ಮಾಡ್ತೀರಾ ಅಂದರೆ ಸೂಪರಾಗಿರ್ತಕ್ಕಂಥದ್ದು. ಹೊಸ ಹೊಸ ಸ್ಟಾರ್ಟಪ್ ಮಾಡಬೇಕು ಅಂದರೆ ಎಕ್ಸಲೆಂಟ್ ಇಯರು. ಬಟ್ ನಿಮ್ಮ ಜಾತಕನೂ ಸಪೋರ್ಟ್ ಮಾಡಬೇಕು. ಬಟ್ ಇದು ಆ್ಯಡ್ ಆನ್ ಆಗುತ್ತೆ ನ್ಯೂಮರಾಲಜಿ ಅಂತಕ್ಕಂಥದ್ದು. ಬಟ್ ಸನ್ ಎನರ್ಜಿ ನಿಮಗೆ ಫುಲ್ಲು ಸಪೋರ್ಟ್ ಆಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಪಾರ್ಟ್ನರ್ಶಿಪ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು. ನಾನು ಇವ್ರ ಜೊತೆ ಸೇರ್ಕೊಂಡು ಬಿಸ್ನೆಸ್ ಮಾಡ್ತೀನಿ, ಇಲ್ಲ ಅವರೇ ನನ್ನ ಜೊತೆ ಬರ್ತಾ ಇದ್ದಾರೆ, ವೆರಿ ಬ್ಯಾಡ್. ಏಕೆಂದರೆ ಸೂರ್ಯ ರಾಜನ ಒಂದು ಸೂಚನೆ ತೋರುತ್ತೆ. ರಾಜ ಹೆಂಗಿರ್ತಾನೆ? ಒಬ್ಬನೇ. ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತೀನಿ ಅಂದರೆ ಆ ರಾಜಂಗೆ ಬೆಲೆ ಇರಲ್ಲ, ಅಲ್ಲೇನೋ ಸಮಸ್ಯೆ ಬರುತ್ತೆ. ಅದೇ ರೀತಿ ಸನ್ ಎನರ್ಜಿ ನೀವೇನಾದರೂ ಒಬ್ಬರೇ ಸ್ಟಾರ್ಟ್ ಮಾಡಿದರೆ ಸಕ್ಸಸ್ ಕೊಡುತ್ತೆ ಹೊರತು ಪಾರ್ಟ್ನರ್ಶಿಪ್ ಅಲ್ಲ. ಬಟ್ ಇನ್ಕಮ್ ಫ್ಲೋ ಬಿಸ್ನೆಸ್ಸಲ್ಲಿ ಚೆನ್ನಾಗಾಗತ್ತೆ, ಏನು ತೊಂದರೆ ಇಲ್ಲ. ಇನ್ಕಮ್ ಅಂತ ನೋಡಿದಾಗ ಈ ವರ್ಷದಲ್ಲಿ ಒಳ್ಳೆ ದುಡ್ಡು ಬರುತ್ತೆ, ಸಿಕ್ಕಾಬಟ್ಟೆ ದುಡ್ಡು. ಹಾಗೆ ಎಕ್ಸ್ಪ್ಯಾನ್ಸ್ನ ಕಂಟ್ರೋಲ್ ಇಟ್ಕೋಬೇಕು. ತುಂಬ ಖರ್ಚು, ತುಂಬ ಖರ್ಚು. ಯಾಕೆಂದರೆ ನೀವೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ, ಹೊಸ ಹೊಸ ಪ್ಲೇಸ್ಗೆ ಹೋಗ್ತೀರಾ ಅಂದರೆ ತುಂಬ ಖರ್ಚುಗಳು ಬರುತ್ತೆ. ಕಂಟ್ರೋಲ್ ಮಾಡ್ಕೊಂಡು ಖರ್ಚು ಮಾಡಬೇಕು, ಇಲ್ಲಾಂದರೆ ದುಡ್ಡು ವೇಸ್ಟ್ ಆಗ್ತಕ್ಕಂಥದ್ದು ಕೂಡ ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಹಾಗೆ ಜ್ಯುವೆಲರಿ ತೊಗೋತೀನಿ ಅಂದರೆ ಗೋಲ್ಡು, ಸಿಲ್ವರು ಎಕ್ಸಲೆಂಟ್ ಇಯರ್ ಆಗುತ್ತೆ. ಪ್ರಾಪರ್ಟಿ ತಗೋತೀನಿ ಅಂದರೆ ವೆರಿ ವೆರಿ ಎಕ್ಸಲೆಂಟ್ ಇಯರ್ 2026ನೇ ಇಸ್ವಿ. ಹಾಗೆ ಮ್ಯಾರೇಜ್ ಲೈಫು ಮತ್ತು ಲವ್ ಲೈಫಿಗೆ ಬರೋಣ. ಮ್ಯಾರೇಜ್ ಲೈಫು ಸ್ವಲ್ಪ ತುಂಬ ಎಕ್ಸಲೆಂಟಾಗುತ್ತೆ ಈ ವರ್ಷದಲ್ಲಿ. ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ, ಬಟ್ ಸ್ವಲ್ಪ ಈಗೋ ಕ್ಲ್ಯಾಶ್ನ ಕಂಟ್ರೋಲ್ ಮಾಡ್ಕೋಬೇಕು. ಹಾಗೆ ಲವ್ ಮ್ಯಾರೇಜ್ ತೋರಿಸ್ತಾ ಇದೆ. ಯಾರು ಒಂಟಿಯಾಗಿದ್ದೀರಾ ಜೀವನದಲ್ಲಿ, ಹೊಸ ಹುಡುಗಿ ಅಥವಾ ಹುಡುಗ ನಿಮ್ಮ ಲೈಫಲ್ಲಿ ಬರ್ತಕ್ಕಂಥದ್ದು, ಸೊ ಲವ್ನ ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಅಥವಾ ಲವ್ನ ಹೇಳ್ಕೊಂಡು ಅದು ಸಕ್ಸಸ್ ಆಗ್ತಕ್ಕಂಥದ್ದು, ಆ ಮದುವೆಗೆ ಫಿಕ್ಸ್ ಆಗ್ತಕ್ಕಂಥ ಇಯರ್ ಆಗುತ್ತೆ. ಪಾಸಿಬಿಲಿಟಿ ಹೆವಿ ಹೆವಿ ಸ್ಟ್ರಾಂಗು. ಏಕೆಂದರೆ ಮುಂಚೆ ಇರ್ತಕ್ಕಂಥ ಲವ್ ಕಪ್ಸ್ ಆಗಿ ಹೊಸ ಒಂದು ಲವ್ ಉಟ್ಕೊಂಡು ಒಳ್ಳೆಯದಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಯಾಕೆಂದರೆ ಮುಂಚಿನ ವರ್ಷಗಳು ನಿಮಗೆ ಯಾರ್ಯಾರನ್ನ ಇಟ್ಕೋಬೇಕು ಇಟ್ಕೋಬಾರ್ದು ಅದೆಲ್ಲ ಡಿಸಿಷನ್ ತೊಗೊಂಡಿರ್ತೀರ. ಇವ್ರು ಕೆಟ್ಟವರು, ಇವ್ರು ಒಳ್ಳೆಯವರು, ಇಲ್ಲಿ ಗ್ರೋತ್ ಇಲ್ಲ, ಇವ್ರು ಸರಿ ಇಲ್ಲ, ಇವಳು ಸರಿ ಇಲ್ಲ, ಸೊ ಎಲ್ಲ ರೀತಿಯೂ ಡಿಸಿಷನ್ಸ್ ಆಗಿರುತ್ತೆ 2025ನೇ ಇಸ್ವಿ. ಬಟ್ 2026ನೇ ಇಸ್ವಿ ನಿಮಗೆ ಯಾವ ಪಾರ್ಟ್ನರ್ನ ಸೆಲೆಕ್ಟ್ ಮಾಡ್ಕೋಬೇಕು, ಸೊ ಲವ್ ಮ್ಯಾರೇಜ್ is ಎಕ್ಸಲೆಂಟಾಗಿ ತೋರಿಸ್ತಾ ಇದೆ. ಈ ಒಂದು ಸೀರೀಸಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೀವು ಯಾವುದೋ ಮುಂಚೆ ಲವ್ವೇ ಮಾಡಿಲ್ಲ ಅಂದರೂ ಹೊಸ್ದಾಗಿ ಲವ್ ಆಗ್ಬೋದು. ಯಾರಿಗೆ ಇಂಟ್ರೆಸ್ಟ್ ಇದೆ, ಪ್ಲಸ್ ಇಂಟ್ರೆಸ್ಟ್ ಅಂದರೆ ಮನಸ್ಸಲ್ಲಿ ಆಸೆ ಇರಬೇಕು, ಅವಾಗ ಕನೆಕ್ಟ್ ಮಾಡ್ತಾನೆ ದೇವರು. ನಿಮ್ಮ ಮನಸ್ಸಲ್ಲಿ ಆಸೆನೇ ಇಲ್ಲ ಲವ್ ಮಾಡಬೇಕು ಅಂತ, ಇದೆಲ್ಲ ನಡೆಯೋದೇ ಇಲ್ಲ. ಮನಸ್ಸಲ್ಲಿ ಸ್ವಲ್ಪ ಆಸೆ ಇದೆ, ಡೆಫಿನೆಟ್ಲಿ ಕನೆಕ್ಟ್ ಆಗುತ್ತೆ. ಬಟ್ ಜಾತಕನೂ ಸಪೋರ್ಟ್ ಮಾಡಬೇಕು, 5ನೇ ಮನೆ, 7ನೇ ಮನೆ, 11ನೇ ಮನೆ. ಬಟ್ ನ್ಯೂಮರಾಲಜಿ ಪ್ರಕಾರ ಹೊಸ ಲವ್ ಹಾರ್ಮೋನಿ ಸ್ಟಾರ್ಟ್ ಆಗ್ತಕ್ಕಂಥದ್ದು ಒಂದು ಸೀರೀಸ್ ಅವ್ರಿಗೆ ತೋರಿಸ್ತಾ ಇದೆ.
ಹಾಗೆ ಮ್ಯಾರೇಜ್ಗೆ ಹುಡ್ಕೋರ್ಗೆ ಎಕ್ಸಲೆಂಟ್ ಟೈಮ್, ಹೊಸ ಹೊಸ ಸಂಬಂಧಗಳು ಬರ್ತಕ್ಕಂಥದ್ದು ತೋರಿಸುತ್ತೆ. ಬಟ್ ಸ್ವಲ್ಪ ಈಗೋ ಇಂದ ಕ್ಯಾನ್ಸಲ್ ಮಾಡ್ಕೊಳ್ತಕ್ಕಂಥದ್ದು ಕೆಲವೊಂದು ಸಂಬಂಧ, ಒಳ್ಳೆ ಸಂಬಂಧಗಳನ್ನೇ ಸ್ವಲ್ಪ ನೋಡ್ಕೊಂಡು ಸೆಲೆಕ್ಟ್ ಮಾಡಬೇಕು. ಈಗೋ ತೋರ್ಸೋಕ್ಕೆ ಹೋಗಬಾರ್ದು. ಮ್ಯಾರೇಜ್ ಲೈಫು ಚೆನ್ನಾಗಿರುತ್ತೆ, ಬಟ್ ಈಗೋ ಕಡಿಮೆ ಮಾಡ್ಕೊಳ್ಳಿ. ಹೊಸ ಹೊಸ ಸಂಬಂಧನೂ ಬರುತ್ತೆ, ಕರೆಕ್ಟಾಗಿ ಜಡ್ಜ್ ಮಾಡಿ ಮಾಡ್ಕೊಳ್ಳಿ. ಎಲ್ಲರ ಮುಂದೆ ನಾನು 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 ಅಂತ ಹೋಗ್ಬೇಡಿ, ನಾನಂಗೆ, ನನ್ನ ಸೆಲೆಕ್ಷನ್ ಹಿಂಗೆ. ಸೊ ಇಲ್ಲಿ ಈಗೋ ಎಲ್ಲೋ ಒಂದು ಕಡೆ, ಯಾಕೆಂದರೆ ಸೂರ್ಯ ಅಧಿಪತಿ ಆಗಿರೋದ್ರಿಂದ ಈ ವರ್ಷ ನೀವು ಕಂಟ್ರೋಲ್ ಇಟ್ಕೋಬೇಕು, ತುಂಬ ಒಳ್ಳೆಯದಾಗ್ಬಿಡುತ್ತೆ. ಈಗೋ ತೋರಿಸಿದರೆ ಸಂಬಂಧಗಳು ಧ್ವಂಸ. ಸೊ ಈಗೋಯಿಂದ ಏನು ಬೇಕಾದ್ರೂ ಆಗುತ್ತೆ. ಈಗೋ ಕಂಟ್ರೋಲ್ ಇಟ್ಕೊಂಡವ್ರಿಗೆ ಒಳ್ಳೇದಾಗುತ್ತೆ ಅಂತ ಈ ವರ್ಷ ಸೂರ್ಯನ ಎನರ್ಜಿ ಹೇಳ್ತಾ ಇದೆ. ಹಾಗೆ ಹೆಲ್ತು ಸ್ವಲ್ಪ ಹೀಟ್ ಜಾಸ್ತಿ ಆಗ್ತಕ್ಕಂಥದ್ದು, BP ಇದ್ದವರಿಗೆ BP ಜಾಸ್ತಿ ಆಗ್ತಕ್ಕಂಥದ್ದು, ತಲೆನೋವು ಇದ್ದವರಿಗೆ ತಲೆನೋವು, ಕಣ್ಣೋವು ಇದ್ದವರಿಗೆ ಕಣ್ಣೋವು ಸ್ವಲ್ಪ ಜಾಸ್ತಿ ಆಗುತ್ತೆ. ಮೇ ತಿಂಗಳಾದಮೇಲೆ ನಿಮಗೆ ಬೆಟರ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಒಂದು ಸೀರೀಸ್ ಅವ್ರಿಗೆ ಲಕ್ಕಿ ಕಲರ್ಸ್ ಬಂದ್ಬಿಟ್ಟು ಗೋಲ್ಡು ಮತ್ತು ಆರೆಂಜ್, ಇದನ್ನು ನೀವು ಈ ವರ್ಷದಲ್ಲಿ ಆರಾಮಾಗಿ ಬಳಸ್ಬೋದು. ಯಾವುದೇ ಫಂಕ್ಷನ್ಸ್ಗಾಗಿರ್ಬೋದು, ಯಾವುದೇ ಡೇನಲ್ಲಾಗಿರ್ಬೋದು, ಕಲರು ತುಂಬ ಒಳ್ಳೆಯದಾಗತ್ತೆ. ಹಾಗೆ ಲಕ್ಕಿ ಡೇಟ್ಸು ಹಾಗೆ ನಂಬರ್ಸ್ ಅಂತ ನೋಡಿದಾಗ 1 3 9 ಅಂದರೆ ಒಂದು ಸೀರೀಸಲ್ಲಿ ಬರ್ತಕ್ಕಂಥದ್ದು ಯಾವುದೇ ನೀವು ತೊಗೋಬೋದು, 3 ಸೀರೀಸ್ ತೊಗೋಬೋದು, 9 ಸೀರೀಸ್ ತೊಗೋಬೋದು. ಎಕ್ಸಾಂಪಲ್ 3 ಅಂದರೆ 21, 12, 9 ಅಂದರೆ 18, 27, ಈ ರೀತಿ ಆ ಸೀರೀಸಲ್ಲಿ ನೀವು ಯಾವುದಾದ್ರೂ ಅಪ್ಲಿಕೇಶನ್ ಹಾಕ್ತಕ್ಕಂಥದ್ದು ಅಥವಾ ಒಳ್ಳೊಳ್ಳೆ ಕೆಲಸ ಮಾಡ್ತಕ್ಕಂಥದ್ದು ತುಂಬ ಚೆನ್ನಾಗಿ ಮಾಡ್ಬೋದು ಈ ಒಂದು ಲಕ್ಕಿ ನಂಬರ್ಸಲ್ಲಿ ಈ 2026ನೇ ವರ್ಷದಲ್ಲಿ. ಹಾಗೆ ಒಂದು ಟಿಪ್ಸ್ ಕೊಟ್ಬಿಡೋಣ, ಒಂದು ಮಂತ್ರ. ಟಿಪ್ಸ್ ಏನು ಅಂದರೆ, ಕಾಪರ್ ಗ್ಲಾಸಲ್ಲಿ ನೀರು ಕುಡಿತಕ್ಕಂಥದ್ದು ಪ್ರತಿ ಸಂಡೇ ಅಥವಾ ಫ್ರೀ ಇದ್ದಾಗ ಒಂದು ತಿಂಗಳಿಗೆ ಒಂದು ಸಲ ತುಂಬ ಒಳ್ಳೆ ಎನರ್ಜಿನ ನಿಮಗೆ ತರುತ್ತೆ. ಒಂದು ಮಂತ್ರ, ನೀವು ನೀರು ಕುಡಿಬೇಕಿಂತ ಮುಂಚೆ ಓಂ ರೀಂ ಸೂರ್ಯಾಯ ನಮಃ ಆ ಗ್ಲಾಸ್ ಇಟ್ಕೊಂಡು ನೀರು ಹಾಕ್ಕೊಂಡು 108 ಸಲ ಹೇಳ್ಬಿಟ್ಟು ಕುಡಿದ್ರೆ ಸನ್ ಆ್ಯಕ್ಟಿವೇಟ್ ಆಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಹೆಚ್ಚಾಗತ್ತೆ. ಹಾಗೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋ ಹೊಸ ಹೊಸ ವೀಡಿಯೋ ನಿಮಗೆ ಬೇಗ ಬೇಗ ಸಿಗುತ್ತೆ. ಇಷ್ಟು ಈ 1, 10, 19, 28ನೇ ತಾರೀಕಲ್ಲಿ ಹುಟ್ಟಿದಿರ ನಿಮ್ಮ 2026ನೇ ಭವಿಷ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.